ನಮಸ್ತೆ. ಈ ಕಾಸ್ಟ್, ಕಲ್ಚರ್, ರಿಲಿಜನ್, ಬಣ್ಣ, ಆಕಾರ, ಗಾತ್ರ, ಅಂತಸ್ತು, ಸ್ಥಾನಮಾನ, ಪ್ರತಿಷ್ಠೆ, ಆಸ್ತಿ, ಏನೇನೆಲ್ಲ ಯಾವಾಗ ನೋಡ್ಬೇಕ್ರಿ ಇದನ್ನು? ಮದುವೆ ಆಗೋಕಿನ್ನ ಮೊದಲು ಅಥವಾ ಪ್ರೀತಿ ಮಾಡೋಕಿನ್ನ ಮೊದಲು. ಮದುವೆ ಆಗಿಬಿಟ್ಟಿದೆ, ಪ್ರೀತಿ ಆಗಿಬಿಟ್ಟಿದೆ, ಈಗ ನಂತರ ಸೊಸೈಟಿ, ಕಟ್ಟುಪಾಡುಗಳು, ನೀತಿ ನಿಬಂಧನೆಗಳು ಅಂತೆಲ್ಲ ಬೊಗಳೆಗಳನ್ನು ತಂದು ಮುಂದಿಟ್ಕೊಂಡು ಎಸ್ಕೇಪಿಂಗ್ ಮೆಥಡ್ ಅಂದರೆ ಪಲಾಯನವಾದವನ್ನು ಅನುಸರಿಸೋಕೆ ನೋಡ್ತೀವಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ನ್ಯಾಯ ಇದು, ಆ ಧರ್ಮ ಏನು ಇದು ಅಂತ ಪ್ರಶ್ನೆ ಮಾಡ್ತದೆ ಶಾಸ್ತ್ರ. ಪ್ರೀತಿ ಮಾಡೋದು ತಪ್ಪಲ್ಲ, ಮದುವೆ ಆಗೋದು ತಪ್ಪಲ್ಲ. ಎಲ್ಲವನ್ನ ಮಾಡಿ ಮುಗಿಸಿ ಭಾವನೆಗಳನ್ನು ಒಂದು ಮಾಡಿಕೊಂಡು, ಮನಸ್ಸುಗಳನ್ನು ಬೆಸ್ತ್ಕೊಂಡು, ಆತ್ಮಗಳನ್ನು ಬೆಸ್ತ್ಕೊಂಡು ನಂತರ ಸೊಸೈಟಿ, ಕುಟುಂಬ, ಕಾನೂನು, ನ್ಯಾಯ, ಸತ್ಯ, ನೀತಿ ಅಂತೆಲ್ಲ ಬೊಗಳೆ ಬಿಟ್ಕೊಂಡು ಕೂತ್ರೆ ಈ ಮನಸ್ಸುಗಳ ಮೇಲೆ ಆಗೋ ಪರಿಣಾಮ ಎಂತಹ ಆಘಾತ ಇರ್ತದ್ರಿ ಇದು ವಿಷಯ. ಅದಕ್ಕೆ ಇವು ಎರಡೂ ಏನು ಸಾಮಾಜಿಕ ವ್ಯವಸ್ಥೆಗಳಿವು. ಪ್ರೀತಿ ಅನ್ನೋದಂತೂ ದೈವಿಕ, ಅದು ಯಾರಿಗೂ ಹೇಳಿ ಕೇಳಿ ಬರೋದಿಲ್ಲ. ಎರಡೂ ಆತ್ಮಗಳ ಬೆಸುಗೆ ಅದು. ಇನ್ನೂ ಮದುವೆ ವ್ಯವಸ್ಥೆ ದೇಹಗಳ ಬೆಸುಗೆಗೋಸ್ಕರ ಮಾಡಿರೋದು. ಆದರೆ ಪ್ರೀತಿ ಪ್ರೇಮ ಅನ್ನುವಂಥದ್ದು ವಿಶ್ವಾಸ ಮತ್ತು ನಂಬಿಕೆ ಅನ್ನುವಂಥ ಸೇತುವೆ ಅದು. ಎರಡನ್ನ ಬೆಸೆಯೋ, ಆತ್ಮಗಳನ್ನು ಬೆಸೆಯೋ ಸೇತುವೆ ಪ್ರೀತಿ ಪ್ರೇಮ ಎಲ್ಲ. ಅಂಥದ್ದಕ್ಕೆ ನೀವು ಈ ಇಂಥವನ್ನೆಲ್ಲ ತಂದಿಟ್ಟು ಮುಂದೆ ಇಟ್ಕೊಂಡ್ಬಿಟ್ಟು ಎಸ್ಕೇಪಿಂಗ್ ಮೆಥಡನ್ನು ಅನುಸರಿಸ್ತೀವಲ್ಲ, ಇದು ಧರ್ಮೋಚಿತ ಅಲ್ಲ. ಗಂಡು ಹೆಣ್ಣಿನ ಜೀವನದೊಳಗೆ, ಹೆಣ್ಣು ಗಂಡಿನ ಜೀವನದೊಳಗೆ ಪ್ರೀತಿ ಪ್ರೇಮದ ಹೆಸರು ಹೇಳಿಕೊಂಡು ವೇಷಧಾರಿಗಳಾಗಿ ಬಂದು ಚೆಲ್ಲಾಟ ಆಡೋದು ಅಕ್ಷಮ್ಯ ಅಂತಲೇ ಹೇಳ್ಬೋದು. ಇದನ್ನು ಯಾರೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದರಲ್ಲಿ ಸಿಲುಕಿದಂಥ ಜೀವಗಳಿರ್ತಾವಲ್ಲ, ಅವು ಬಹಳ ನೊಂದು ಹೋಗ್ತಾವ್ರಿ. ಆತ್ಮಹತ್ಯೆಗೆ ಶರಣಾಗೋ ಪ್ರಸಂಗಗಳು ಸಹಿತ ನಾವು ಇವತ್ತು ನೋಡ್ತಾ ಇದ್ದೀವಿ. ಯಾಕಂದರೆ ಇಂಥದ್ದೇ ಒಂದು ಪ್ರಸಂಗ ಕಣ್ಣಾರೆ ಕಂಡಿದ್ದಕ್ಕೆ, ಕಿವಿಯಾರೆ ಕೇಳಿದ್ದಕ್ಕೆ ಇದು ವಿಷಯ ಪ್ರಸ್ತಾಪ ಮಾಡಬೇಕಾಯ್ತು. ಎಚ್ಚರವಾಗಿರಬೇಕು. ಬರೀ ಯುವ ಮನಸ್ಸುಗಳಲ್ಲ ಪ್ರೀತಿ ಪ್ರೇಮದಲ್ಲಿ ಬೀಳೋದು, ಎಲ್ಲ ಹೃದಯ ಮತ್ತು ಮನಸ್ಸಿಗೆ, ಎಲ್ಲ ಜೀವಕ್ಕೂ ಪ್ರೀತಿ ಪ್ರೇಮದ ಅಗತ್ಯ ಇದೆ ರೀ. ಪ್ರೀತಿ ಪ್ರೇಮ ಇಲ್ಲದೆ ಬದುಕೋದಾದರೂ ಹೇಗೆ? ಗಾಳಿ, ನೀರು, ಬೆಂಕಿ, ಹಾಂ, ಭೂಮಿ, ಆಕಾಶದಷ್ಟೇ ಅಗತ್ಯ ಈ ಪ್ರೀತಿ ಪ್ರೇಮ ಅನ್ನೋದು ಕೂಡ. ಒಂದು ಜೀವ ನೆಮ್ಮದಿಯಾಗಿ ಉಸಿರಾಡಬೇಕು, ಸಂತೋಷವಾಗಿ ಕಾಲ ಕಳೀಬೇಕು ಅಂತಂದರೆ ಪ್ರೀತಿ ಯಾವುದೇ ವೇಷ, ಯಾವುದೇ ರೂಪ, ಯಾವುದೇ ಸಂಬಂಧ ಎಲ್ಲವೂ ಎಲ್ಲವೂ ಸಹ್ಯ.
ಇದೇ ಬರೀ ಗಂಡು ಹೆಣ್ಣಿನ ಸಂಬಂಧ ಅಲ್ಲ ಪ್ರೀತಿ ಒಳಗೆ, ಬಹಳಷ್ಟು ಇಡೀ ಮನುಕುಲವೇ ಪ್ರೀತಿಯ ಸ್ತಂಭದ ಮೇಲೆ ನಿಂತಿದೆ. ಮತ್ತು ಅಂಥದ್ದನ್ನೇ ಅಪಚಾರ ಅಪರಾಧ ಅಂದ್ಕೊಂಡು ಪ್ರೀತಿಯಲ್ಲಿ ಇದ್ದಂಥ ಜೀವಗಳನ್ನು ಯಾಕ್ರಿ ಘಾಸಿಗೊಳಿಸ್ಕೋಬೇಕು? ನಾವು ನಾವೇನೇ ಮಾಡಿದವರು. ಅದಕ್ಕೆ ಇದು ಉಚಿತ ಅಲ್ಲ ಅನ್ನೋದು ಶಾಸ್ತ್ರ ಹೇಳ್ತದೆ. ಪ್ರೀತಿ ಇದ್ದದ್ದಕ್ಕೆ ಈ ಗಾಳಿ, ಬೆಳಕು, ಈ ಭೂಮಿ ನಮಗೆ ರಕ್ಷಣೆ ಮಾಡ್ತಾ ಇರೋದು. ಈ ಪಂಚಭೂತಗಳು ಪ್ರೀತಿ ಇದ್ದದ್ದಕ್ಕೆ ರಕ್ಷಣೆ ಮಾಡ್ತವೆ. ಪ್ರೀತಿನೇ ಇಲ್ಲ ಅಂತಂದರೆ ಭೂಕಂಪ, ಚಂಡಮಾರುತ, ಸುನಾಮಿ, ಬಿರುಗಾಳಿ ಏನು ಏನಿಲ್ಲ. ಎಷ್ಟು ಅಪಘಾತಗಳಾಗಲ್ಲ, ಎಷ್ಟು ದುರಂತಗಳು, ರೋಗ ರುಜಿನಗಳು ಬಂದು ಅಡರಲ್ಲ ಹೇಳ್ರಿ. ಯಾವಾಗ ನಾವು ಪ್ರೀತಿಯಿಂದ, ಪರಸ್ಪರ ಗೌರವದಿಂದ, ಆತ್ಮೀಯತೆಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ನಡ್ಕೋತೀವಲ್ಲ, ಆವಾಗ ಮನುಷ್ಯನ ಬದುಕು ಸುಗಮ, ಸರಳ, ಸುಂದರ, ಸಂತೋಷಮಯ ಅಂತ ಹೇಳ್ತಾ ಧನ್ಯವಾದ.